ಶುಂಠಿ ರೇಟ್ ಕೇಳಿಲ್ಲ, ಈಗ ಕೇಳೋಣ ಎಷ್ಟು ಅಂತೇಳಿ. ಹಬ್ಬ ಅದು ಮಾರನೇ ದಿನ ಅಲ್ಲ ಇದು, ಮೇ ಬಿ ವಾಷಿಂಗ್ ನಿಲ್ಸಿರ್ತಾರೆ ಅಂತ ಅಂದ್ಕೊಂಡು ಬಂದೆ, ಬಟ್ ತೊಳಿತಿದ್ದಾರೆ. ಸುಮಾರು ಗಾಡಿಗಳು ಹಾಗೆ ನಿಂತಿದ್ದಾವೆ. ಹಾಂ, ಯೂಟ್ಯೂಬ್ ಯೂಟ್ಯೂಬ್
ನೀವು ಯೂಟ್ಯೂಬ್ ಮಾಡಿದ್ರೆ ಹೆಂಗ್ ಗೊತ್ತ? ಜಾಸ್ತಿ ಹೇಳ್ಬಿಟ್ಟು ಅಲ್ಲಿ ಶೇಖರಣಾ ಸರಕವ್ರೆಲ್ಲ ಕಮ್ಮಿಲಿ ತಗೋತಾ ಇರ್ತಾರೆ.
ಹಾಂ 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 ಓಹೋ ಹೋ.
ಆಗ ರೈತರು ರೈತರುಗಳು
ಅಲ್ಲ ಅಂದರೆ ಅದೇ ಒಂದು ಹಂಡ್ರೆಡ್ ರುಪೀಸ್ ವೇರಿಯೇಷನ್ ಹಂಗೆ ಹಿಂಗೆ ಬರ್ತಾ ಇರುತ್ತೆ ಅಂತನಾ? ಅಷ್ಟೇ. ನಂದು ಎಷ್ಟು ನಾನು ಅಲ್ಲ, ಗಾಡಿ ಇವತ್ತು ವಾಷಿಂಗ್ ಆಗ್ತಾ ಇದೆಯಾ ಇಲ್ವಾ ಅಂತೇಳಿ ನೋಡೋಣ ಅಂತ ಬಂದೆ. ಅದಕ್ಕೆ ಯಾರವರು ನಿಮ್ಮ ತಂದೆನಾ? ಹೌದಾ? ಹೇ ಬನ್ನಿ. ಯಾಕೆ ಯಾರು ಇವರು ನಿಮ್ಮ
ಇವರು ನಮಗೆ ಡ್ರೈವರು ಅಂತಲ್ಲ, ನಮ್ಗೆ ನಮ್
ಡ್ರೈವರು? ಡ್ರೈವರ್ ಅಲ್ಲ, ಡ್ರೈವರ್. ವೇಸ್ಟ್ ಇಲ್ಲ ಅಲ್ಲ, ವೇಸ್ಟ್ ಜಾಸ್ತಿ ಇಲ್ಲ ಅಲ್ಲ?
ಹಂಗೆ ಬಂದ್ರೆ ನಮ್ಗೆ ಈ ಈ ಥರ ಬರಬೇಕು.
ಈ ಥರ ವೈಟ್ ಆ ಥರ ಬರ್ಬೇಕಾ?
ಈ ಥರ ಬರಬಾರ್ದು. ಈ ಕಪ್ಪು ಇವೆಲ್ಲ ಕಪ್ಪು ಕಾಣಬಾರ್ದು.
ಅದೇ ಮೇಲ್ ಮಣ್ಣು ಹಾಕ್ಬೇಕು ಅಂತ
ಮೇಲೆ ಮಣ್ಣು ಹಾಕಿಲ್ಲ ನೀವು. ಮಣ್ಣು ಹಾಕಿಲ್ದೇ ಇರೋದಕ್ಕೆ ಈ ಕಲರ್ ಆಗೋದು.
ನೋಡಿ. ಇಲ್ಲಿ ಬರ್ತಲ್ಲ ಇದೆ ಈ ಥರ
ಹಾಂ, ಮೇಲ್ಗಡೆ ಮಣ್ಣು ಹಾಕ್ಬೇಕು.
ಎತ್ತಾ ಇಲ್ವಾ ಫೋನು? ಫೋನ್ ಎತ್ತಾ ಇಲ್ವಾ?
ಇದಾ ಇದು
ಹ್ಞೂ, ಹಂಗೆ ಬರಬಾರ್ದು. ಹಂಗೆ ಹಿಂಗೆ ಈ ಥರ ಕಪ್ಪು ಕಾಣಬಾರ್ದು, ಈ ಥರ ಫ್ರೆಶ್ ಆಗಿ ಕಾಣ್ಬೇಕು ನೋಡಿ. ಇದಂತೂ
ಮಣ್ಣಿನ ಫಾಲ್ಟ್ ಅಂತ ಇದು,
ಹಾ
ನೋಡಿ,
ಮಣ್ಣಿಂದು.
ಮಣ್ಣಂದ್ರೆ ಅದೇ ಇದು ಮೇ ಮೇಲ್ಗಡೆ ಮಣ್ಣು ಹಾಕಿರಲ್ಲ ಅಂತ.
ಮಾರ್ಕೆಟ್ ಈ ಥರ ಕಪ್ಪು ಕಪ್ಪು ಕಂಡ್ರೆ ಮಾರ್ಕೆಟ್ ಶುಂಠಿ ಡೌನ್ ಮಾಡ್ತಾರೆ. ಹಿಂಗೆ ಈ ವೈಟ್ ಕಾಣ್ಬೇಕು ಇಲ್ಲಿ.
ಅಂದ್ರೆ ಹಿಂಗ್ ಬರ್ಬೇಕು ಅಂದ್ರೆ ಈ ತರ ವೈಟ್ ಬರ್ಬೇಕು ಅಂತ ಇವ್ರ ಲೆಕ್ಕ ಹೇಳ್ತಿರೋದು.
ಈ ವೈಟ್ ಈ ಥರ ಹಿಂಗೆ ಕಾಣ್ಬೇಕು ನೋಡಿ, ಈ ಕಲರ್ ಆಗಬಾರ್ದು.
ಮಣ್ಣು ಹಾಕಕ್ಕೆ ಬಿಡಲ್ವಲ್ಲ ಮಳೆ, ಮದ್ ಮಧ್ಯದಲ್ಲಿ ಮದ್ ಮಧ್ಯದಲ್ಲಿ ಹೊಡಿತಾನೆ ಇರುತ್ತೆ. ಅದೇ ಏನಂದ್ರೆ ಶುಂಠಿಗೆ ಡಿಮಾಂಡ್ ಇದ್ರೆ ಹೋಗುತ್ತೆ ಕಿತ್ಕೊಂಡು, ರೇಟ್ ಇದ್ರೆ ಡಿಮಾಂಡ್ ಇದ್ರೆ ಎಂತ ಕಪ್ಪು ಗಿಪ್ಪು ಎಂಥದಿಲ್ಲ.
ರೇಟ್ ಇದ್ರೆ ಎಲ್ಲ ಹೋಯ್ತದೆ. ಈಗ ರೇಟ್ ಇಲ್ಲ.
ಡೌನ್ ಆಗಿರೋದ್ರಿಂದ ಈ ಥರ ಹಂಗ ಆತ, ಏನ್ ಮಾಡೋಕ್ಕಾಗಲ್ಲ. ಹ್ಮ್ ಮಣ್ಣು ಹಾಕ್ಬೇಕು ಅಲ್ವಾ?
ಮಣ್ಣು ಹಾಕೋದು ಯಾರ ಕೇಳಿದೆ.
ಹಾ, ಮಣ್ಣು ಹಾಕ್ರೆ ಆಗಲ್ವಾ? ಹಾ, ಮಣ್ಣು ಫಾಲ್ಟಾ ಅಣ್ಣ? ಮಣ್ಣು ಫಾಲ್ಟಾ ಏನು ಇದು? ಹಾ.
ಮಣ್ಣು ಫಾಲ್ಟ್ ಅಂತೀರಾ? ಕಪ್ಪು ಮಣ್ಣು, ಕಪ್ಪು ಮಣ್ಣು ಬರುತ್ತಲ್ಲ ಅದ್ರಲ್ಲಿ. ಏ ಅದೇ ಕಪ್ಪು ಮಣ್ಣಲ್ಲಿ ಹೀಗೆ ಬರೋದು. ಕೆಂಪು ಮಣ್ಣಾದ್ರೆ ಕಲರ್ ಬರುತ್ತೆ. ಏನ್ ಮಾಡಕ್ಕಾಗಲ್ಲ.
ಕೆಲಸ ಈಗ ಫ್ರೀ ಆಗಿಲ್ಲ.
ಫ್ರೀ ಎಲ್ಲ ಮಾತಾಡ್ತಾ ಮಾತಾಡ್ತಾನೆ ಹೇಳೋದು. ಹಾ ಹೇಳಿ ಅಣ್ಣ, ಹೇಳಿ. ಇದು ಕಪ್ಪು ಮಣ್ಣು
ಹೇಳ್ಬಿಡ ಹೇಳ್ಬಿಡ ಈಚೆನ
ನಂಗಿದ್ರು ಭಾಷೆ ಗೊತ್ತಿಲ್ಲ, ಮಾಲಮ್ ನೈ.
ಮಾಲಮ್ ನೈ. ಏನ್ರಿ ನೀವು ರೀ?
ಹೇಳ್ಬಿಡ.
ಇದೇನ್ ಗೊತ್ತಾ, ಇದು ಮಣ್ಣಿನ ಮೇಲೆ ಮಣ್ಣು ಅಲ್ವಾ?
ಮಣ್ಣೆಲ್ಲ ಕರೆ ಕರೆ. ಹಾ, ಮಣ್ಣು ಸರಿ, ಕಪ್ಪು ಮಣ್ಣಿಗೆ ಕರೆ.
ಮಣ್ಣು ಶುಂಠಿ ಕರೆ ಏನಾಗಲ್ಲ, ಭಾರಿ ಕಷ್ಟ,
ಕಪ್ಪು ಮಣ್ಣು ಕರೆ. ಇದು ಆ ಕೆಂಪು ಮಣ್ಣಾದ್ರೆ ಈ ಕಲರ್ ನೋಡಿ ಈ ತರ ಬರುತ್ತೆ, ಈ ತರ ಬರ್ತದೆ, ಈ ತರ
ಈ ತರ ಬರ್ತದೆ, ಈ ತರ.
ಏನಾಗಲ್ಲ.
ತಾನೇ, ಈ ತರ ಬರುತ್ತೆ.
ಹಾ, ಇದೆಲ್ಲ ಪೂರ ಕರೆ.
ಇದು ಮಣ್ಣ್ ಮೇಲೆ ಡಿಪೆಂಡು. ಮಣ್ಣಾಗಿರೋದ್ರಿಂದ ಕಪ್ಪು ಮಣ್ಣು, ಮಣ್ಣು ಹಾಕಿದ್ರು ಒಂದೇ, ಹಾಕ್ತಿದ್ರು ಒಂದೇ.
ಮಣ್ಣು ಹಾಕಿದ್ರೆ ಮಣ್ಣು ಹಾಕಿದ್ರು ಕರೆ ಇಲ್ಲ, ಹಾಕ್ದಿದ್ರು ಒಂದೇ ಕಪ್ಪು ಮಣ್ಣಲ್ಲಿ ಕರೆ ಕರೆನೇ.
ಏಳೆಂಟು ಸಾವಿರ ಡಿಮ್ಯಾಂಡ್ ಇದ್ದಿದ್ರೆ ಈ ಶುಂಠಿನೂ ಸೇಮ್ ಹಂಗೆ ಕಿತ್ಕೊಂಡು ಹೋಯ್ತಾ ಇತ್ತು, ಹೋಗುತ್ತೆ.
ಹಾ, ಇಲ್ಲ ಇಲ್ಲ, ಹೋಯ್ತಿದ್ರಲ್ಲ, ಆದ್ರೂ ಕ್ವಾಲಿಟಿನೇ.
ಅದೇ ಒಂದು ನೂರು ಇನ್ನೂರು ಹೆಚ್ಚು ಕಡಿಮೆ ಅಷ್ಟೇ.
ಹಾ, ನೂರಿಲ್ಲ ಸಾವಿರ ಗಂಟೆ ಹೆಚ್ಚು ಕಮ್ಮಿ ಇರ್ತದೆ.
ಇದು ಅರ್ಧ ಮಣ್ಗಿದ್ದೈತೆ, ಅರ್ಧ ಮಣ್ಗಿದ್ದಿಲ್ಲ ಇದಕ್ಕೆ.
ಹಾ,
ಅವೆಲ್ಲ ಆಗಕ್ಕಿಲ್ಲ,
ಅದೇ ಕಪ್ಪು
ಬಟ್ ಇದು ಬೀಜಕ್ಕಾಗತ್ತೆ.
ಬೀಜಕ್ಕೆ ಆಗಲ್ಲ,
ಇದಕ್ಕೆ ಆಗಲ್ಲ. ಇದು ಹುಳ ಹೊಡೆದೈತಲ್ಲ, ಹುಳ ಹೊಡೆದೈತೆ ಇದು.
ಇದಕ್ಕೇನು ಔಷಧಿ ಹೊಡಿಯೋದಂತ ಇದಕ್ಕೆ?
ಬೀಜ ಬೀಜಕ್ಕ ಔಷಧಿ
ಏನಿಲ್ಲ ಇದಕ್ಕೆ.
ಇವೆಲ್ಲ ಹುಳ ಹೊಡಿದಂಗೆ ಏನೋ ಹೊಡಿತಾರಲ್ಲ ಈಗ,
ಹುಳ ಹೊಡಿದಾಗ ಏನಾರ ಪೌಡ್ರ್ ಹಾಕ್ತಾರೆ, ಮಣ್ಣು ಮುಚ್ತಾರೆ,
ಮಣ್ಣು ಮುಚ್ಬೇಕು ಚೆನ್ನಾಗಿ, ಹುಳ ಹೊಡಿಬಾರ್ದು ಅಂದ್ರೆ. ಹುಳ ಬಲ್ತೈತಲ್ಲ,
ಹಂಗೆ ಆಗುತ್ತೆ. ಏನ್ ಮಾಡೋದು,
ಎಂಥದ್ದು ಸ್ಪ್ರೇನೋ ಏನೋ ಹೊಡಿತಾರೆ ಇದಕ್ಕೆ.
ಹೊಡಿತಾರೆ, ಆದ್ರೂ ಬರ್ತದೆ ಹುಳ, ರಿಪೋರ್ಟಿ ಆಗಲ್ಲ.
ಈಗ ಏನೊಂದು ಐವತ್ತು ರೂಪಾಯಿ ಡೌನಾ ಇದಕ್ಕೆ?
ಹಾ,
ಹಾ
ಏ ಎಲ್ಲ ಹುಳ ಹೊಡೆದ್ಬಿಟ್ಟೈತೆ ಇದು.
ಹಾ, ಹಿಂಗೆ ಬರಬಾರ್ದು ಇದು. ಇದು ಮಣ್ಣು, ಇದು ಮಣ್ಣು ಫುಲ್ ಮಣ್ಣು ಕ ಮಣ್ಣು ಕವರ್ ಆಗಿದೆ. ಇದು ಒಳ್ಳೆ ಹೊಡಿತಾರಲ್ವ ಅಂತ
ಇಲ್ಲ ಇಲ್ಲ, ಮಣ್ಣು ಕವರ್ ಆದ್ರೂ ಹುಳ ಹೊಡಿ ಹೊಡಿದೆ ಹೊಡಿತದೆ
ಹೊಡಿತಾ ಬಲ್ತು ಬಿಡುತ್ತಲ್ಲ ಶುಂಠಿ.
ಹೊಡಿತದೆ
ಬಲ್ತ್ ಮೇಲೆ ಹುಳ ಹೊಡಿಯೋದು ಜಾಸ್ತಿ. ಎಳೆ ಶುಂಠಿ ಹೊಡಿಯಲ್ಲ.
ಹುಳ ಬರ್ತದೆ, ಎರಡು ಶುಂಠಿ ಹೊಡೆಯಲ್ಲ,
ಎಳೆ ಶುಂಠಿ ಏನಿದ್ರೆ ಕರ್ಗೋದು.
ಕರ್ಗದು.
ಹೌದು.
ಹಾಗಾಗಿ ಭಾರಿ ಪ್ರಾಬ್ಲಮ್.
ಎಲ್ಲ ಫುಲ್ ಹುಳ ಇವು.
ಹಾ ನೋಡಿಲಿ, ಬರಬಾರ್ದು ಹಿಂಗೆ. ಇದು ಮಣ್ಣು ಹಾಕ್ಬಿಡ್ಬೇಕು ಸುಮ್ಮನೆ.
ಒಳಗಡೆ ಹುಳ ಇದೆ,
ಏನ್ ಮಾಡೋದು? ಎಷ್ಟು? ಒಂದು ಆರ್ನೂರಾ ಬೆಲೆ?
ಇರ್ಬೇಕು.
ಹಾ ಹಾ, ವೇಸ್ಟೇಜ್ ಜಾಸ್ತಿ ಹೋಗ್ತಿಲ್ಲ, ಬಟ್ ಆ ಥರ ಆಗಿದೆ ಶುಂಠಿ. ರೈತರು ಉಳಿಸ್ರಪ್ಪ ರೈತರ.
ರೈತರು ಇವರೇ ಇವರೇ ಪ್ರಗತಿಪರ ರೈತರು
ಹಾ, ಪ್ರಗತಿಪರ ಪ್ರಗತಿಪರ ರೈತರುಗಳನ್ನ ಉಳಿಸ್ರಿ.
ಇವರೇ ರೈತರು.
ಏನ್ ಮಾಡಕ್ಕಲ್ಲ, ಒಂದ್ ವರ್ಷ ಹಿಂಗ ಆಗತ್ತೆ, ಇನ್ನೊಂದ್ ವರ್ಷ ಹೆಂಗೋ ಆಗತ್ತೆ. ಜಾನ್ವರಿಗೆ ಆಗ್ಬೋದಾ ರೇಟು?
ಎಲ್ಲೂ ಬರಲ್ಲ ರೇಟು,
ಆ
ರೇಟ್ ಬರಕಿಲ್ಲ ಜನರಿಗೆ. ಎಲ್ಲ ಕಡೆ ಶುಂಠಿ ಶಿಕಾರಿಪುರ ಎಲ್ಲ ಸ್ಟಾರ್ಟ್ ಆಯ್ತಲ್ಲ. ಆಗ್ಲೂಬೋದು, ಆಗ್ಲೂ ಇರ್ಬೋದು, ಹೇಳಕ್ಕಾಗಲ್ಲ.
ಹೌದು.
ಇನ್ನೂ ಡೌನ್ ಆದ್ರೂ ಆಯ್ತು, ಏನಕ್ಕೆ ಇಲ್ಲ.
ಏನ ಸಬ್ಸ್ಕ್ರೈಬ್ ಆಗಿದ್ದೀರಾ ಅಂತ ಲಾಸ್ಟ್ ವಿಡಿಯೋದಲ್ಲಿ ಆಗಿಲ್ಲ. ಎಲ್ರು ನಮ್ಮ ವಿಡಿಯೋಗೆ ಬರೋದಕ್ಕೆ ನೋಡಿ ಇಲ್ಲಿ ಹೆಂಗ ಆಡ್ತಿದ್ದಾರೆ. ಹಾ ಹಾ ಎಸ್, ಅದನ್ನೇ ಏನು ಅಂದ್ರೆ ಶುಂಠಿಗೆ ಮಣ್ಣು ಕೊಡಕ್ ಆಗ್ದಿರ ಕಪ್ಪು ಮಣ್ಣು ಇರೋಂಥ ಜಾಗದಲ್ಲಿ ಹುಳ ಹೊಡೆದಿರುತ್ತೆ ನೋಡಿ. ಆ ಶುಂಠಿಗೆ ಈಗ ಡಿಮ್ಯಾಂಡ್ ಬೇರೆ ಕಡಿಮೆ, ಸಾವಿರದ ಆರುನೂರೆಲ್ಲ ಇದೆಯಲ್ಲ. ಸೊ ಹಾಗಾಗಿ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ಶುಂಠಿ. ಸ್ವಲ್ಪ ನೋಡ್ಕೊಳ್ಳಿ, ಅದಕ್ಕೇನು ಮೆಡಿಸಿನ್ ಬೇಕೋ ಅದು ಏನು ಬೇಕು ಮಾಡಿಬಿಡಿ. ಹಾಗೆ ಶುಂಠಿ ಕಾಣೋ ಜಾಗಕ್ಕೆ ಮಣ್ಣು ಹಾಕೋದು ಹಾಕೋದು ಉತ್ತಮ. ನಾನು ಕೂಡ ಹಾಕ್ಲಿಕ್ಕೆ ಆಗಿಲ್ಲ. ಸೊ ಇದನ್ನ ನೋಡ್ಬಿಟ್ಟು ಭಯ ಆಗ್ತೈತೆ, ನಮ್ದು ಶುಂಠಿ ಏನು ಹೇಳ್ತಾರೋ ಏನ್ ಕತೆನೋ ಅಂತೇಳಿ. ನೋಡಿ, ಹಬ್ಬದ ಮಾರನೇ ದಿನ ಆದ್ರೂ ಕೂಡ ನೋಡಿ ಇವತ್ತು ಬರ್ತಾ ಇದೆ ಶುಂಠಿ. ನೋಡಿ ಅಲ್ಲಿ ಶುಂಠಿ ಬರ್ತಾ ಇದಾವೆ, ಗಾಡಿ ಬರ್ತಾ ಐತೆ. ಇನ್ನು ಹಲವಾರು ಗಾಡಿಗಳು ಈ ಕಡೆ ಎಲ್ಲ ಫುಲ್ ನಿಂತಿದಾವೆ. ಆ ನೋಡೋಣ ಇವತ್ತು ಅದೇ ಆ್ಯಾವ್ರೇಜ್ ಸಾವಿರದ ಆರುನೂರು ಈ ಒಂದು ಬೆಲೆ ಇಲ್ಲಿ ಕೊಡಗಲ್ಲಿ ಆಗ್ತಾ ಅಂದರೆ ನಡೀತಾ ಇರೋಂಥದ್ದು. ಒಂದು ಐವತ್ತು ನೂರು ಹೆಚ್ಚು ಕಡಿಮೆ ಮಾಡ್ತಾರೆ. ಈ ಥರ ಶೈನಿಂಗ್ ಶುಂಠಿ ಇದ್ದರೆ ಒಂದು ಆರುನೂರು ಆರುನೂರ ಐವತ್ತರ ತನಕ ಅಪ್ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಸಾವಿರದ ಒಂದೂವರೆ ಸಾವಿರಕ್ಕೆ ಈ ಥರ ಶುಂಠಿ ನಾನು ಈಗೇನು ತೋರಿಸಿದೆ ಇದನ್ನು ಒಂದೂವರೆಗೆಲ್ಲ ನಿಲ್ಲಿಸ್ತಾರೆ. ಬಟ್ ಇದೇ ವಾಷಿಂಗ್ ಅವ್ರು ಮಾಡ್ತಾರೆ ಅಂತಲ್ಲ, ಬಟ್ ಜನರಲ್ ಆಗಿ ಹೇಳ್ತಾ ಇದ್ರ ಮಾತಾಡ್ತಾ ಇರೋವಂಥದ್ದು. ಸೊ ಈ ಥರ ಆಗುತ್ತೆ, ಎಲ್ಲ ವಾಷಿಂಗಲ್ಲೂ ಹಾಗೆ ಆಗೋದು. ಸೊ ಅದರಲ್ಲೇನು ಡಿಫ್ರೆನ್ಸ್ ಇಲ್ಲ. ಸೊ ಹಾಗಾಗಿ ನೋಡಿ ಶುಂಠಿ ಬರ್ತಾನೆ ಐತೆ, ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಫುಲ್ಲು ಫುಲ್ಲು ಲೋಡ್ ಬರ್ತಾನೆ ಇದೆ ಇವಾಗಲೂ ಕೂಡ. ಹ್ಞೂ ಇದೆ ಶುಂಠಿ ನೋಡಿ ಇಲ್ಲಿ ಎರಡು ಹೆಚ್ಚು ಕಡಿಮೆ ಎರಡು ಗಾಡಿಗೆ ಲೋಡ್ ಆಗೋಷ್ಟು ಶುಂಠಿ ಇನ್ನೂ ವಾಷಿಂಗ್ ಆಗಿರೋವಂಥದ್ದಿದೆ. ಲಾರಿ ಬಂದಿಲ್ಲ, ಸೊ ಲಾರಿ ಬರುತ್ತೆ ಅನಿಸುತ್ತೆ. ಸೊ ಸದ್ಯಕ್ಕೆ ಈಗ ಸಾವಿರದ ಆರುನೂರು ಇಟ್ಕೋಬೋದು ಅಷ್ಟೇ ಬೆಲೆ, ಶುಂಠಿ ಬೆಲೆ. ಸ್ವಲ್ಪ ಶುಂಠಿ ನಿಗಾ ಮಾಡಬೇಕು, ಮೇಲ್ ಕಾಣೋವಂಥ ಶುಂಠಿಯನ್ನು ಮುಚ್ಚಬೇಕು, ಮತ್ತು ಹುಳ ಹೊಡಿದ್ರು ಆಗ ನೋಡ್ಕೋಬೇಕು. ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣಲ್ಲಿ ಶುಂಠಿ ಸ್ವಲ್ಪ ಶೈನಿಂಗ್ ಕೆಂಪು ಮಣ್ಣಲ್ಲಿ ಬರುತ್ತೆ, ಕಪ್ಪು ಮಣ್ಣಲ್ಲಿ ಶೈನಿಂಗ್ ಕಡಿಮೆ ಇರುತ್ತೆ. ಸೊ ಅದಕ್ಕಾಗಿ ಸ್ವಲ್ಪ ಈಗ ಆ ಥರ ಮುಂಚೆ ಏನು ಮಾತಾಡ್ತಾ ಇರೋ ಆ ಥರ. ಸೊ ಇಷ್ಟೇ ಸದ್ಯಕ್ಕೆ ಇವತ್ತಿನ ವ್ಲಾಗ್ನಲ್ಲಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಏನಾದರೂ ವಿಷಯಗಳಿದ್ರೆ. ಸೊ ಈಗ ಸದ್ಯಕ್ಕೆ ಸಾವಿರದ ಆರುನೂರು ಈ ಒಂದು ಹಂತದಲ್ಲಿ ಬೆಲೆ ನಮ್ಮ ಕೊಡಗಿನಲ್ಲಿ ಶುಂಠಿ ನಡೀತಾ ಇರುವಂಥದ್ದು. So anyways, thank you, keep watching, bye bye.